ನಮಸ್ಕಾರ ಸ್ನೇಹಿತರೆ, Mr.Lunasauth YouTube ಚಾನಲ್ಗೆ ಮತ್ತೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ದೆಹಲಿಯ ರೆಡ್ ಫೋರ್ಟ್ ಬಳಿಯಾದ ಬಾಂಬ್ ಬ್ಲಾಸ್ಟ್ನ ಬಗ್ಗೆ ಒಂದಿಷ್ಟು ವಿಚಾರಗಳನ್ನು ತಿಳಿಯೋಣ. ಬನ್ನಿ, ವಿಡಿಯೋ ಶುರು ಮಾಡೋಣ. ಎರಡು ಸಾವಿರದ ಇಪ್ಪತ್ತೈದರ ನವೆಂಬರ್ ಹತ್ತರ ಸಂಜೆ ಭಾರತವನ್ನು ನಡುಗಿಸಿದ ಒಂದು ಭಯಾನಕ ಸ್ಫೋಟ ಡೆಲ್ಲಿಯಲ್ಲಿ ಸಂಭವಿಸಿತು. ಐತಿಹಾಸಿಕ ರೆಡ್ ಫೋರ್ಟ್ ಹತ್ತಿರ ನಡೆದ ಈ ದಾಳಿ ದೇಶದ ಎಲ್ಲರನ್ನೂ ಬೆಚ್ಚಿ ಬೀಳಿಸಿತು. ಇದು ಆ ದಿನದ ಸಂಪೂರ್ಣ ಟೈಮ್ಲೈನ್. ಸಂಜೆ ಆರು ಮೂವತ್ತರಿಂದ ಆರು ಐವತ್ತರವರೆಗೆ ಒಂದು Hyundai i twenty car Red Fort metro gate one ಹತ್ತಿರ ಹಲವು ಗಂಟೆಗಳಿಂದ ನಿಂತಿತ್ತು. ಜನರ ಸಂಚಾರ, ಮೆಟ್ರೋ ಪ್ರಯಾಣಿಕರು, ವಾಹನಗಳು ಎಲ್ಲವೂ ಸಾಮಾನ್ಯವಾಗಿ ಸಾಗುತ್ತಿತ್ತು. ಆದರೆ ಆ ಕಾರಿನ ಒಳಗೆ ಒಂದು ಅಪಾಯಕಾರಿ ಸನ್ನಿವೇಶ ಈಗಾಗಲೇ ರೂಪುಗೊಂಡಿತ್ತು. ಸಂಜೆ ಆರು ಐವತ್ತೆರಡು ಕಾರು ನಿಧಾನವಾಗಿ ಮುಂದೆ ಸರಿಯುತ್ತದೆ ಮತ್ತು ಕೆಲವೇ ಸೆಕೆಂಡುಗಳಲ್ಲಿ ಭಾರೀ ಸ್ಫೋಟಗೊಳ್ಳುತ್ತದೆ. ಈ ಫೂಟೇಜಸ್ನ ಒಮ್ಮೆ ಗಮನಿಸಿ. ಕಡಿಮೆ ಗಾಳಿಯಲ್ಲಿ ಬೆಂಕಿಯ ಜ್ವಾಲೆಗಳು ಎದ್ದೇಳುತ್ತವೆ. ಸುತ್ತಮುತ್ತಲಿನ ವಾಹನಗಳು ಬೆಂಕಿಗೆ ಆಹುತಿಯಾಗುತ್ತವೆ. ಜನರು ಭಯಭೀತರಾಗಿ ಓಡಿ ಹೋಗುತ್ತಾರೆ. ಹಳೆ ಡೆಲ್ಲಿಯ ಗದ್ದಲಕ್ಕೆ ಸೈರನ್ ಧ್ವನಿಯೇ ಉತ್ತರವಾಗಿತ್ತು. ಸಂಜೆ ಏಳರಿಂದ ಏಳು ಕಾಲು, ಕೇವಲ ಕೆಲ ನಿಮಿಷಗಳಲ್ಲಿ ರಕ್ಷಣಾ ಪಡೆಗಳು ಸ್ಥಳಕ್ಕೆ ಆಗಮನಿಸುತ್ತವೆ. Delhi police, fire engines, C I S F, N S G ಎಲ್ಲರೂ ಈ ಪ್ರದೇಶವನ್ನು ಸುತ್ತುವರಿಯುತ್ತಾರೆ ಮತ್ತು ಸ್ಪಷ್ಟವಾಗುತ್ತದೆ, ಇದು ಯಾವುದೋ ಸಾಮಾನ್ಯ ಘಟನೆಯಲ್ಲ ಎಂದು. ಆ್ಯಸ್ ಪರ್ ರಿಪೋರ್ಟ್ಸ್, ಈ ಘಟನೆಯಲ್ಲಿ ಹದಿಮೂರು ಜನರು ಮೃತಪಟ್ಟಿರುತ್ತಾರೆ ಹಾಗೂ ಇಪ್ಪತ್ತಕ್ಕೂ ಹೆಚ್ಚು ಜನರು ಗಾಯಗೊಂಡಿರುತ್ತಾರೆ. ನವೆಂಬರ್ ಹನ್ನೊಂದು, ಈ ಪ್ರಕರಣವನ್ನು Unlawful Activities and Prevention Act ಮತ್ತು ಎಕ್ಸ್ಪ್ಲೋಸಿವ್ಸ್ ಆ್ಯಕ್ಟ್ ಅಡಿಯಲ್ಲಿ ದಾಖಲಾಗುತ್ತದೆ. ವಾಹನದ ಮಾಲೀಕತ್ವ, ನಕಲಿ ದಾಖಲೆಗಳು, ಯೂಸ್ಡ್ ಕಾರ್ ಡೀಲರ್ಸ್ ಎಲ್ಲರ ಮೇಲೂ ತನಿಖೆ ಶುರುವಾಗುತ್ತದೆ. ಕೇಸ್ ಈಗ ಎನ್ ಐ ಎ ಕೈಯಲ್ಲಿದೆ. ಮಾಹಿತಿಯ ಪ್ರಕಾರ ಅಮೀರ್ ರಶೀದ್ ಅಲಿ ಎನ್ನುವ ಈ ವ್ಯಕ್ತಿಯು ಈ ಕಾರಿನ ಮಾಲೀಕ. ಎನ್ ಐ ಎ ಈತನನ್ನು ಈಗಾಗಲೇ ಅರೆಸ್ಟ್ ಮಾಡಿದೆ. ನವೆಂಬರ್ ಹನ್ನೆರಡರಂದು ಸ್ಫೋಟಕ್ಕೂ ಮುನ್ನದ ಸಿ ಸಿ ಟಿ ವಿ ದೃಶ್ಯಗಳು ಹೊರಬರುತ್ತವೆ. ರೆಡ್ ಫೋರ್ಟ್ ಮತ್ತು ಲಾಲ್ ಕಿಲಾ ಮೆಟ್ರೋ ನಿಲ್ದಾಣಗಳನ್ನು ಮೂರು ದಿನಗಳ ಕಾಲ ಮುಚ್ಚಲಾಗುತ್ತದೆ. ಡೆಲ್ಲಿಯಲ್ಲಿ ಭದ್ರತೆ ಮತ್ತಷ್ಟು ಗಟ್ಟಿಯಾಗುತ್ತದೆ. ಅದೇ ದಿನ ಈ ಕೇಸಿಗೆ ಒಂದು ದೊಡ್ಡ ತಿರುವು ಸಿಗುತ್ತದೆ. ಫರೀದಾಬಾದ್ ಮತ್ತು ಎನ್ ಸಿ ಆರ್ ಪ್ರದೇಶಗಳಲ್ಲಿ ನಡೆದ ದಾಳಿಯಲ್ಲಿ ಸುಮಾರು ಎರಡು ಸಾವಿರದ ಒಂಬೈನೂರು ಕೆ ಜಿಯಷ್ಟು ಎಕ್ಸ್ಪ್ಲೋಸಿವ್ ಮೆಟೀರಿಯಲ್ಸ್ನ ಪೊಲೀಸರು ವಶಕ್ಕೆ ಪಡೆಯುತ್ತಾರೆ. ಡೆಟೋನೇಟರ್ಸ್ಗಳು, ಕೆಮಿಕಲ್ಸ್ಗಳು, ಮೊಬೈಲ್ಗಳು, ಸಿಮ್ ಕಾರ್ಡ್ಗಳು ಈ ರೇಡ್ನಲ್ಲಿ ಪತ್ತೆಯಾಗುತ್ತವೆ. ಈ ಪತ್ತೆಗಳು ಸ್ಪಷ್ಟಪಡಿಸುತ್ತದೆ, ಇದೊಂದು ಪ್ರೀ ಪ್ಲ್ಯಾಂಡ್ ಟೆರರ್ ಅಟ್ಯಾಕ್ ಎಂದು. ನಕಲಿ ದಾಖಲೆಗಳು, ಬಳಸಿದ ಕಾರು, ಗುಪ್ತ ಸಂಚು ತಂಡಗಳು, ಫರೀದಾಬಾದ್ ಎನ್ ಸಿ ಆರ್ ನೆಟ್ವರ್ಕ್ ಮತ್ತು ಕಾಶ್ಮೀರ್ ಕನೆಕ್ಷನ್ ಇವೆಲ್ಲವೂ ಈ ಕಾರ್ಯಾಚರಣೆಗೆ ಕನಿಷ್ಠ ಎರಡು ಮೂರು ತಿಂಗಳುಗಳಿಂದ ಪ್ಲಾನಿಂಗ್ ನಡೆದಿರಬಹುದೆಂದು ಸ್ಪಷ್ಟಪಡಿಸುತ್ತದೆ.
ಸ್ಫೋಟಕ್ಕೆ ಬಳಸಲಾದ ಬಾಂಬ್ ದೂರದಿಂದಲೇ ಟ್ರಿಗರ್ ಮಾಡಲಾಗಿದೆ ಎಂಬ ಅನುಮಾನವಿದೆ. ಎ ಎನ್ ಎಫ್ ಒ ಥರದ ಶಕ್ತಿಶಾಲಿ ವಿಸ್ಫೋಟಕ ಬಳಸಿರುವ ಶಂಕೆ ಕೂಡ ಇದೆ. ಎ ಎನ್ ಎಫ್ ಒ ಅಂದರೆ ಅಮೋನಿಯಂ ನೈಟ್ರೇಟ್ ಫ್ಯೂಯಲ್ ಆಯಿಲ್. ಇದು one of the most favourite explosives used by terrorist in terrorist attacks. ಈ ದಾಳಿಯ ಗುರಿ ಒಂದು ಸ್ಮಾರಕವಷ್ಟೇ ಅಲ್ಲ, ಭಯ, ಅಸ್ಥಿರತೆ ಮತ್ತು ದೇಶದ ಮನೋಬಲವನ್ನು ಕುಂದಿಸುವ ಪ್ರಯತ್ನ. ಆದರೆ ತನಿಖೆ ಇನ್ನೂ ಮುಂದುವರಿಯುತ್ತಿದೆ ಮತ್ತು ಸಂಚುಕೋರರು ಬೇಗನೆ ಪತ್ತೆಯಾಗುವ ಎಲ್ಲ ಸಾಧ್ಯತೆಯೂ ಇದೆ. ಈ ಟೆರರ್ ಅಟ್ಯಾಕ್ನಲ್ಲಿ ವೈಟ್ ಕಾಲರ್ ಟೆರರಿಸಂನ ಇನ್ವಾಲ್ವ್ಮೆಂಟ್ ಕೇಳಿಬರುತ್ತಿದೆ. ವೈಟ್ ಕಾಲರ್ ಟೆರರಿಸಂ ಅಂದರೆ ಏನು ಹಾಗೂ ಈ ಕೃತ್ಯ ಎಸಗುವ ಮುನ್ನ ಹೇಗೆಲ್ಲ ಪ್ಲ್ಯಾನಿಂಗ್ ಮಾಡಲಾಗಿತ್ತು ಎಂದು ನನ್ನ ಮುಂದಿನ ವಿಡಿಯೋದಲ್ಲಿ ವಿವರವಾಗಿ ತಿಳಿಸಿಕೊಡುತ್ತೇನೆ. ಇದು ಡೆಲ್ಲಿ ರೆಡ್ ಫೋರ್ಟ್ನ ಬ್ಲಾಸ್ಟ್ನ ಸಂಪೂರ್ಣ ಕತೆ. ಎಚ್ಚರಿಕೆ, ಜಾಗೃತಿ ಮತ್ತು ಏಕತೆ, ಇದುವೇ ನಮ್ಮ ಬಲ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಶೇರ್ ಮಾಡಿ, ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.